ಆನ್ ಸ್ಕ್ರೀನಲ್ಲಿ ಹೆಂಗಿದ್ದೀನಿ, ನಾನು ಬಜಾರಿನೋ, ನಾ ಗಂಡ್ಬಿರಿನೋ, ನಾನು ಜಾಸ್ತಿ ಮಾತಾಡ್ತೀನೋ, ಏನಿದ್ದೀನೋ ನಾನು ಆಫ್ ಸ್ಕ್ರೀನಲ್ಲಿ ನಾನು ಹಾಗೇ ಇದ್ದೀನಿ. ಸೊ ಹಾಗೆ ನಾನು ಬದುಕು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ತೀರಾ ಓವರ್ ಆಗಿ ಮಾರ್ಕೆಟಿಂಗ್ ಮಾಡೋಕ್ಕೆ ಇಷ್ಟ ಆಗಲ್ಲ ನನಗೆ. ನೀವು ತೆರೆದ ಪುಸ್ತಕ ಆಗಬೇಡಿ. ಎಲ್ಲರೂ ನಿಮ್ಮ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡ್ರೆ everybody will start judging you. ಓ ಇವಳು ಹಾಗೆ, ಓ ಇವಳು ಬೇಕಾಗಿಲ್ಲ ನಿಮಗೆ. ಈಗ ನನ್ನ ಜೊತೆ ಮಾತಾಡಲೇಬೇಕು, ನಾನು ಬೇಕು ನಿಮಗೆ ಅನ್ನೋ ಇಂಟ್ರೆಸ್ಟ್ ನಿಮಗಿದ್ರೆ ನೀವು ತಿಳ್ಕೊತೀರಾ ನನ್ನ ಬಗ್ಗೆ. ನಾನು ನಿಮಗೆ ಹೇಳೋ ಅವಶ್ಯಕತೆ ಇಲ್ಲ, ನೀವಾಗ ನೀವೇ ತಿಳ್ಕೊತೀರಾ. ಅಥವಾ ನನ್ನ ಜೊತೆ ಬೆರೀತಾ ಬೆರೀತಾ ಬಹುಶಃ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ನಾನು ಏನು ಅಂತ ಹೇಳಿ.
ಎಲ್ಲ ಫೀಲ್ಡಲ್ಲೂ ಚಾಲೆಂಜಿಂಗ್ ಅಂತ ಅನ್ಸುತ್ತೆ, ಅದನ್ನ ಓವರ್ಕಮ್ ಮಾಡಿ ಪ್ರೂವ್ ಮಾಡ್ಕೊಳ್ಬೇಕಾಗತ್ತೆ. ಏನು ತುಂಬ ಇದು ನಂಗೆ ತುಂಬ ಚಾಲೆಂಜಿಂಗ್ ಅನಿಸ್ತಾ ಇದೆಯಪ್ಪ ಅಂತಂದು ನೀವು ಯಾವ ಥರ ಚಾಲೆಂಜಸ್ನ ಫೇಸ್ ಮಾಡ್ತೀರಾ ಅಂತ?
ಬದುಕು ಕಾಮಿಡಿಯನ್ಸ್ಗೆ ಬದುಕೋದೇ ದೊಡ್ಡ ಚಾಲೆಂಜು. Because ನಾವು ಎಲ್ಲರನ್ನೂ ನಗಿಸ್ತೀವಿ, ಎಲ್ಲರದು ಸ್ಟ್ರೆಸ್ ಕಡಿಮೆ ಮಾಡ್ತೀವಿ. ಫೈನಲಿ ನಮ್ಮ ಸ್ಟ್ರೆಸ್ ಹೆಂಗೆ ಕಡಿಮೆ ಮಾಡ್ಕೊಳ್ಳೋದು ನಮಗೆ ಗೊತ್ತಿರಲ್ಲ. ಏನು ಮಾಡ್ಬೇಕು ಅದಕ್ಕೆ, ಕೆಲಸ ಮಾಡು, ಕೆಲಸ ಮಾಡು, ಕೆಲಸ ಮಾಡು, ಹಿಂಗೆ ಆಗಿರುತ್ತೆ. ನಮ್ಮ ಕಾಮಿಡಿಯನ್ಸ್ನ ಹೆಂಗೆ ನೋಡ್ತಾರೆ ಅಂತಂದರೆ, ನಾವು ಏನೋ ಒಂದು ತುಂಬ ಇಂಪಾರ್ಟೆಂಟ್ ಆಗಿರೋ ವಿಷಯನ ತುಂಬ ದುಃಖದಲ್ಲಿ ಹೇಳ್ಕೊತಿದ್ದೀವಿ ಅಂದಾಗಲೂ ಕೂಡ ಅದನ್ನು ಕಾಮಿಡಿಯಾಗೆ ನೋಡ್ತಾರೆ, ಅದನ್ನು ಫನ್ನಿಯಾಗೆ ನೋಡ್ತಾರೆ. ಓ ಹೆಂಗಿದೆ ಅಲ್ವಾ <laughs> ಅನ್ನೋ ಥರ ಹಾಗೆ ಇದು ಮಾಡ್ಕೊಂಡು ನೋಡ್ತಾರೆ. ನಮ್ಗಳಿಗೆ ಬದುಕೋದೇ ಕಷ್ಟ. ಆ ಕಡೆ ತೀರಾ ಸಕ್ಸಸ್ಫುಲ್ಲು ಆಗೋಕ್ಕಾಗಲ್ಲ, ಈ ಕಡೆ ಬೇಡ ಅಂತ ಬಿಟ್ಬಿಡೋದಕ್ಕೂ ಆಗಲ್ಲ. ನಮ್ದು ಹೆಂಗೆ ಅಂತ ಅಂದರೆ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಆ ಒಂದು ಮಾನಿಟ್ರಲ್ಲಿ ಮನುಷ್ಯ ಉಸಿರಾಡೋದು ಹೆಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ತೋರಿಸ್, ಅದೇ ಕಾಮಿಡಿಯನ್ನ ಲೈಫ್ ಅದು.
ಹ್ಮ್ ಹ್ಮ್ ಹ್ಮ್
ಹಿಂಗೋ ಹಿಂಗೆ ಸಕ್ಸಸ್ ಆದ ಕಣಪ್ಪ ನನ್ಗೆ ಕೆಳಗೆ ಬಿಡ್ತಾನೆ, ಅದ್ಯಾವುದೋ ಸಿನಿಮಾ ಫ್ಲಾಪ್ ಆಗತ್ತೆ, ಮತ್ತೆ ಓ ಯಾವುದೋ ಚೆನ್ನಾಗಿರೋ ಸಿನಿಮಾ ಸಿಕ್ತು ಹಿಟ್ಟಾದ ಮತ್ತೆ ಹಂಗೆ ಕೆಳಗೆ ಬೀಳ್ತಾನೆ.
ಹ್ಮ್
ಹಾಗೆ ಬದುಕೋದೇ ಕಷ್ಟ ನಮಗೆ.
ಹ್ಮ್ ಹ್ಮ್
because ನಮ್ಗೆ ಒಂದು ಏನು ಹೇಳ್ತಾರೆ, ನಮಗೆ ದುಡ್ಡು ಮಾಡೋದು ಕಷ್ಟ ಇಂಡಸ್ಟ್ರಿಯಲ್ಲಿ. ಏನಕ್ಕೆ ಅಂತಂದರೆ ಒಂದು ಸಿನಿಮಾದವ್ರು ಜಾಸ್ತಿ ಕೊಡ್ತಾರೆ, ಒಂದು ಸಿನಿಮಾದವ್ರು ಕಡಿಮೆ ಕೊಡ್ತಾರೆ, ಒಂದು ಸಿನಿಮಾದವ್ರು ಕೊಡೋದೇ ಇಲ್ಲ. ನಾವು ಫೈಟ್ ಮಾಡೋಕ್ಕಾಗಲ್ಲ. ಯಾಕೆ? ಕೆಲವ್ರಿಗೆ ಆ ಧೈರ್ಯ ಇಲ್ಲ, ಇನ್ನು ಕೆಲವ್ರಿಗೆ ಫೈಟ್ ಮಾಡಿದ್ರು ಏನೂ ಸಿಗಲ್ಲ, ಯಾಕೆ ಬೇಕು ಗುರು ನಮಗಿದೆಲ್ಲ, ಬಡವನ ಕೋಪ ದವಡೆಗೆ ಮೂಲ ಅಂತ ಹೆಂಗೆ ಹೇಳ್ತಾರಲ್ಲ, ಆ ಥರ ಇದ್ದು ಬಿಡೋಣ ಅನ್ನೋದು ಹಾಗೆ. ಸೊ ನಾವು ಲೈಫ್ ಮಾಡೋದೇ ಕಷ್ಟ.
ಎಷ್ಟೊಂದು ಸಲ ಕೇಳಿದೀನಿ ನಾನು, ಇವಾಗ ತುಂಬಾ ನಗಿಸ್ತಾ ಇರ್ತಾರೆ, ತುಂಬಾನೇ ಅವ್ರು ಜಾಬಿಲ್ ಆಗಿರ್ತಾರೆ, ಜನಗಳ ಮುಂದೆ ತುಂಬಾ ನಗಿಸ್ತಾ ಇರ್ತಾರೆ, ಬಟ್ ಅವ್ರ ಇದರಲ್ಲಿ ಅವ್ರ ಲೈಫಲ್ಲಿ ತುಂಬಾ ನೋವು ಅನುಭವಿಸ್ತಾ ಇರ್ತಾರೆ. ಯಾರು ಜಾಸ್ತಿ ನಗ್ತಾರೆ, ಯಾರು ಜಾಸ್ತಿ ನಗಿಸ್ತಾರೆ, ಅವರು ಎಲ್ಲೋ ಒಂದ್ ಸ್ವಲ್ಪ ನೋವು ಉಂಡಿರ್ತಾರೆ ಅಂತಂದು. ಸೊ ಇದನ್ನೆಲ್ಲ ಓವರ್ಕಮ್ ಮಾಡಿ ನಾವು ಜನಗಳ ಮುಂದೆ ನಮ್ಗೇನೂ ಆಗಿಲ್ಲ, ನಾವೆಲ್ಲ ಆರಾಮಾಗಿದ್ದೀವಿ, ನಮ್ಮ ಲೈಫಲ್ಲಿ ಏನೂ ಇಲ್ಲೇ ಇಲ್ಲ ಅಂತ ತೋರಿಸ್ಪಡೋದಿಲ್ಲ, ಅದು ತುಂಬಾ ಕಷ್ಟ ಅಂತ ಅನ್ಸುತ್ತೆ ನನಗೆ.
ಹೌದು.
ಸೊ ಅದನ್ನ ನೀವು ಯಾವ ಥರ ಡಿಸ್ಕ್ರೈಬ್ ಮಾಡ್ತೀರಾ? ನಿಮ್ಮ ಲೈಫ್ ಅಟ್ಲೀಸ್ಟ್ ನಿಮ್ಮ ಲೈಫ್ ನೀವು ತೋರ್ಸೋಕ್ಕಾಗೋದಿಲ್ಲ, ಅದನ್ನ ನೀವು ಹಿಂದ್ಗಡೆ ಇಟ್ಟು ನಿಮ್ಮನ್ನ ನೀವು ಅಲ್ಲದೆ ಇರೋದನ್ನೇ ನೀವು ತೋರಿಸ್ಬೇಕಾಗತ್ತೆ ಒಂದೊಂದ್ಸಲಕ್ಕೆ.
ಬಟ್ ಏನು ಗೊತ್ತಾ, ಆ್ಯಕ್ಚುಲಿ ನನಗೆ ನಾನು ಆ ಥರ ಯಾವತ್ತೂ ಇದು ಮಾಡಿಲ್ಲ. ನಾನು ಅಲ್ಲದೆ ಇರೋದನ್ನು ನಾನು ಆಫ್ ಸ್ಕ್ರೀನ್ ಆಗಲಿ ಆನ್ ಸ್ಕ್ರೀನ್ ಆಗಲಿ what I am I am.
ಹ್ಮ್
ನಾನು ಅಲ್ಲೊಂಥರ ಇಲ್ಲೊಂಥರ ಇಲ್ಲ ನನಗೆ. ಆಮೇಲೆ ನನಗೆ ಹಂಗೆ ಇರೋಕ್ಕೂ ಬರಲ್ಲ, ಆ ಒಂದೊಂದು ಕಡೆ ಹಂಗೆ ಮೇಂಟೈನ್ ಮಾಡೋಕ್ಕೆ ಬರಲ್ಲ ನನಗೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಆನ್ ಸ್ಕ್ರೀನಲ್ಲಿ ಹೆಂಗಿದ್ದೀನಿ, ನಾನು ಬಜಾರಿನೋ, ನಾ ಗಂಡ್ಬಿರಿನೋ, ನಾನು ಜಾಸ್ತಿ ಮಾತಾಡ್ತೀನೋ, ಏನಿದ್ದೀನೋ ನಾನು ಆಫ್ ಸ್ಕ್ರೀನಲ್ಲಿ ನಾನು ಹಾಗೇ ಇದ್ದೀನಿ.
ಹ್ಮ್ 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 ಹ್ಮ್
ಸೊ ಹಾಗೆ ನಾನು ಬದುಕು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ತೀರಾ ಓವರಾಗಿ ಮಾರ್ಕೆಟಿಂಗ್ ಮಾಡೋಕ್ಕೆ ಇಷ್ಟ ಆಗಲ್ಲ ನನಗೆ.
ಎಲ್ಲದನ್ನೂ ಶೇರ್ ಮಾಡ್ಕೋಬೇಕು, ಎಲ್ಲದನ್ನೂ ಹೇಳ್ಕೋಬೇಕು, ಎಲ್ಲನೂ ಎಕ್ಸ್ಪ್ರೆಸ್ ಮಾಡಬೇಕು. ಅದು ಫಸ್ಟು ಇನಿಷಿಯಲ್ ಡೇಸಲ್ಲಿ ಆಗಿತ್ತು. ಬಟ್ ಬರ್ತಾ ಬರ್ತಾ I came to know this is not gonna work. ಇದು ಹಿಂಗಲ್ಲ ಬದುಕು. ನಾವು ನಮ್ಮ ಜೊತೆಗೆ ಜೀವನ ಮಾಡೋದು ನೋಡ್ಬೇಕು ಫಸ್ಟು. ನಮ್ಮ ಫೀಲಿಂಗ್ಸ್ಗಳ ಜೊತೆಗೆ ಜೀವನ ಮಾಡ್ಬೇಕು ನಾವು. ನಾವು ಆರಾಮಾಗಿದ್ದೀವ, ಒಳಗಡೆಯಿಂದ ನಾವು ಖುಷಿಯಾಗಿದ್ದೀವ, ನಾವು ಸ್ಯಾಟಿಸ್ಫೈಡ್ ಆಗಿದ್ದೀವ, ಅದನ್ನ ನೋಡ್ಬೇಕು ನಾವು ಫಸ್ಟು. ಯಾರ ಖುಷಿಗೋಸ್ಕರನೋ, ಇನ್ಯಾರೋ ನಮ್ಮನ್ನು ಹೊಗಳ್ಳಿ, ಇನ್ಯಾರೋ ನಮ್ಮನ್ನು ಮೆಚ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಬದುಕಬಾರ್ದು. ಅದಂತೂ ಚೆನ್ನಾಗಿ ತಿಳ್ಕೊಂಡಿದ್ದೆ. ಸೊ ಹಾಗಾಗಿ ತೀರಾ ನಾನು ಹಾಗೆಲ್ಲ ಮಾರ್ಕೆಟಿಂಗ್ ಮಾಡ್ಕೊಳಕ್ಕೆ ಹೋಗಲ್ಲ. ಹೊರಗಡೆ ಒಂಥರ, ಒಳಗಡೆ ಒಂಥರ. ಆಮೇಲೆ ನಾನು ಯಾರಾದ್ರೂ ಜಾಸ್ತಿ ಡಿಸ್ಕಸ್ ಮಾಡೋಕ್ಕೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂಗಾಯ್ತು ಹಂಗಾಯ್ತು ಅಂತ ಏನು ಜಾಸ್ತಿ ಡಿಸ್ಕಸ್ ಮಾಡ್ಕೊಳಕ್ಕೆ ಹೋಗಲ್ಲ.
ಬಟ್ ಅದು ಒಳ್ಳೇದಂತ, ಯಾಕಂದ್ರೆ ಇವಾಗ ಎಲ್ಲವನ್ನೂ ಓಪನ್ ಮಾಡಿಟ್ಬಿಟ್ರೆ ನಮ್ಮ ಲೈಫ್ನ ಏನು ಪ್ರೈವಸಿ ಇರುತ್ತೆ?
ಅದು ತುಂಬ ಜನ ಹೇಳ್ತಾರೆ ತೆರೆದ ಪುಸ್ತಕ, ತೆರೆದ. ನೋ, ನೀವು ತೆರೆದ ಪುಸ್ತಕ ಆಗಬೇಡಿ.
ಹಾ,
ಎಲ್ಲರೂ ನಿಮ್ಮ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡ್ರೆ everybody will start judging you.
ಅಷ್ಟೇ, ಅದು ಲಾಸ್ಟಿಗೆ ಅದೇ ಆಗೋದು.
ಅವ್ರವ್ರದ್ದೇ ರೀತಿಯಲ್ಲಿ ನಿಮ್ಮನ್ನು ಜಡ್ಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಎಲ್ಲರೂ. ಓ ಇವಳು ಹಾಗೆ, ಓ ಇವಳು ಬೇಕಾಗಿಲ್ಲ ನಿಮಗೆ. ಈಗ ನನ್ನ ಜೊತೆ ಮಾತಾಡಲೇಬೇಕು, ನಾನು ಬೇಕು ನಿಮಗೆ ಅನ್ನೋ ಇಂಟ್ರೆಸ್ಟ್ ನಿಮಗಿದ್ರೆ ನೀವು ತಿಳ್ಕೊತೀರಾ ನನ್ನ ಬಗ್ಗೆ. ನಾನು ನಿಮಗೆ ಹೇಳೋ ಅವಶ್ಯಕತೆ ಇಲ್ಲ, ನೀವಾಗ ನೀವೇ ತಿಳ್ಕೊತೀರಾ. ಅಥವಾ ನನ್ನ ಜೊತೆ ಬೆರೀತಾ ಬೆರೀತಾ ಬಹುಶಃ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ನಾನು ಏನು ಅಂತ ಹೇಳಿ.
ಹ್ಮ್ ಹ್ಮ್
ನಾವು ಯಾಕೆ ನೀವೆಲ್ಲರಿಗೂ ಓಪನ್ ಬುಕ್ ಆಗ್ತೀರಾ? Never do that. ನಿಮ್ಮನ್ನ ಜನ ಕ್ಯೂರಿಯಾಸಿಟಿ ಇರಬೇಕು ಜನರಿಗೆ, ಇವನು ಏನೋ ವಿಚಿತ್ರ ಇದ್ದಾನೆ ಗುರು, ಏನೋ ಡಿಫ್ರೆಂಟ್ ಆಗಿದೆ, ನೀವು ಗೊತ್ತು ಮಾಡ್ಕೋಬೇಕಾದ್ರೆ ಜನ ಕ್ಯೂರಿಯಾಸಿಟಿ ಬರಬೇಕು, ಅವರೇ ತಿಳ್ಕೊಬೇಕು ಏನಿರುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಇವ್ನು ಹಿಂಗೆ ಅಂತ ಗೊತ್ತಾದ್ರೆ ಏನಿರತ್ತೆ ಅದು?
They start using ತುಂಬ ಸಾಫ್ಟ್ ಗುರು, ನಿಮ್ಮನ್ನು ಯೂಸ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತುಂಬ ರಫು ಗುರು, ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರಿಗೂ ತೆರೆದ ಪುಸ್ತಕ ಆಗಬೇಡಿ, ಆದಷ್ಟು ಸೀಕ್ರೆಟಾಗಿ ಇಟ್ಕೊಳ್ಳಿ ನಿಮ್ಮ ಫೀಲಿಂಗ್ಸ್ನ ಅಷ್ಟೇ. ಯಾರಿಗೂ ಶೇರ್ ಮಾಡೋಕೆ ಹೋಗ್ಬೇಡಿ. Who knows, ನೀವೇನೋ ಫೀಲಿಂಗ್ಸ್ ಶೇರ್ ಮಾಡ್ಕೊಂಡಿರ್ತೀರಾ, ನಾಳೆ ದಿನ ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬೋದು ನಿಮಗೆ. ಹಂಗೆ ಮಾಡ್ಕೊಳಕ್ಕೆ ಹೋಗಬೇಡಿ ಅಷ್ಟೇ.
ಹ್ಮ್
ಯಾರು ಸಾಚಗಳಲ್ಲ, ನಿಮ್ಮ ಸುತ್ತಮುತ್ತ ಇರೋರು ಯಾರೂ ಒಳ್ಳೆಯವರಲ್ಲ. ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನೀವು ಅವ್ರಿಗೆ ಅಥವಾ ಅವ್ರು ನಿಮಗೆ ಕೆಟ್ಟವ್ರಂತ ಅನಿಸ್ಬಿಟ್ರೆ ಅವ್ರು ನಿಮ್ಮ ಬಗ್ಗೆ ಏನು ಬೇಕಾದ್ರೂ ನೆಗೆಟಿವ್ ಮಾತಾಡ್ಬೋದು.
ಅಲ್ವಾ, ಎಷ್ಟೇ ಒಳ್ಳೆ ಫ್ರೆಂಡ್ಶಿಪ್ ಇದ್ರೂ ಕೂಡ.
ಎಷ್ಟೇ ಒಳ್ಳೆ ಫ್ರೆಂಡ್, ಅವ್ನು ಭಗವಂತ ಅಯ್ಯೋ ದೇವ್ರಿದ್ದಂಗೆ ಅಂತಂದ್ರೆ ಅವನು ನೆಗೆಟಿವ್ ಮಾತಾಡೇ ಮಾತಾಡ್ತಾನೆ. ಸಿಚುವೇಶನ್ ಹಂಗೆ ಮಾಡತ್ತೆ. ಯಾರ ಹತ್ರನೂ ಓಪನ್ ಆಗಿರಬೇಡಿ ಅಷ್ಟೆ.
ಸೊ ಆರ್ಟಿಸ್ಟ್ಗಳಿಗೆ ಅಂತಂದ್ರೆ ಕ್ರಿಟಿಸಿಸಮ್ ಇದ್ದೇ ಇರುತ್ತೆ. ಅದು ಎಂಥ ಸಣ್ಣ ಆರ್ಟಿಸ್ಟೇ ಆಗಿರ್ಲಿ, ದೊಡ್ಡ ಆರ್ಟಿಸ್ಟೇ ಆಗಿರ್ಲಿ, ಅದನ್ನ ನಯನ ಅವರು ತಮ್ಮ ವೇಲಿ ಹೆಂಗ್ ಹ್ಯಾಂಡಲ್ ಮಾಡ್ತಾರೆ ಅಂತ?
ನಾ ಹ್ಯಾಂಡಲ್ಲೇ ಮಾಡೋಕ್ಕೆ ಹೋಗಲ್ಲ, ನಾ ಹ್ಯಾಂಡಲ್ಲೇ ಮಾಡೋಕ್ಕೆ ಹೋಗಲ್ಲ. ನೀವು ಹೊಯ್ಕಂತೀರ ನಿಮ್ಮವ್ರು ಯಾರ್ದು ಬಿಟ್ಬಿಡ್ತೀನಿ ನಾನು. ನೀವು ಹೊಯ್ಕಂತ ಹೋಗ್ರಿ, ನನಗೆ ಎದಕ್ಕೆ ಬೇಕು? ನಂದ ರಗಡ ಕೂತಾವಲೆ ನನವ ಭಾಳ ಅದಾವ ನನಗೆ. ಕಿಚ್ಕೊಳ್ಳಿ, ಅರ್ಚ್ಕೊಳ್ಳಿ, ಮೈ ಪರ್ಚ್ಕೊಳ್ಳಿ, ಮೆಟ್ ಪೆಟ್ ತೊಗೊಂಡು ಹೊಡ್ಕೊಳ್ಳಿ, ಮಾಡಿ ಏನು ಬೇಕೋ ಬರ್ಕೊಳ್ಳಿ, ಮಾಡ್ಕೊಳ್ಳಿ, ಹೇಳ್ಕೊಳ್ಳಿ. ನಾನು ಯಾವುದು ತಲೆಗೂ ಹಾಕ್ಕೊಳ್ಳಲ್ಲ, ನಾನು ಅದನ್ನು ತಗೊಳ್ಳೋದು ಇಲ್ಲ ಅಷ್ಟೇ.
Ignorance is the best medicine.
ನೀವು ಒಂದು ಸತಿ ನನಗೆ ಕಲ್ಲಲ್ಲಿ ಹೊಡಿತೀರಾ, ಎರಡು ಸತಿ ಕಲ್ಲಲ್ಲಿ ಹೊಡಿತೀರಾ, ಮೂರು ಸತಿ ಕಲ್ಲಲ್ಲಿ ಹೊಡಿತೀರಾ, ನನ್ನ ಪಾಡಿಗೆ ನಾನು ನಡ್ಕೊಂಡು ನಿಮ್ಗೆ ಕೈ ನೋವು ಬರಲ್ವಾ? ಎಷ್ಟು ಸತಿ ತೂದು ತೂದು ಹಿಂಗೆ ಎಸಿತೀರಾ ಎಸಿತೀರಾ, ನಿಮ್ಗೆ ಕೈ ನೋವು ಬರಲ್ವಾ?
ಹ್ಮ್.
10 ಸಲ ಹೊಡಿತೀರಾ, ಆಮೇಲೆ ನೀವೇ ಸೈಲೆಂಟ್ ಆಗ್ಬಿಡ್ತೀವಿ, ನೀವು ಯಾಕೆ ರಿಯಾಕ್ಟೇ ಮಾಡ್ತಾರೆ. ನೀವು ಒಂದು ಕಲ್ಲು ಹೊಡಿತೀರಾ, ನಾನು ಒಂದು ಕಲ್ಲು ಯಾಕೋ ಕಲ್ಲು ಹೊಡೆದೆ, ನನ್ನ ಇಷ್ಟ ಕಣ, ನಾನು ಹೆಂಗೆ ನನ್ನ ಇಷ್ಟ, ನಾನು ಕಲ್ಲು ಹೊಡಿತೀನಿ, ಒಂದೇ ಎರಡು ಹೊಡಿತೀನಿ ಕಣ, ಎರಡು ಕಲ್ಲು, ನೀನು ಯಾವ ನನಗೆ ಕಲ್ಲು ಹೊಡಿಯೋದಕ್ಕೆ ಮಗನೇ ನಾನು ಹೊಡಿತೀನಿ ಅಂತ ಆಯ್ತಾ, ಅಲ್ಲಿಗಲ್ಲಿ ಜಗಳ ಆಯ್ತು. ನಾನು ಏನು ರಿಯಾಕ್ಟೇ ಮಾಡಲಿಲ್ಲ ಅಂದರೆ ನೀವೇನು ಮಾಡ್ತೀರಾ?
ಮುಗೀತಲ್ಲ ಅದು. ಹಾ. ಹ್ಮ್ ಹ್ಮ್
ಹಾಂ, ಬೇಕಾಗಿಲ್ಲ, ಸುಮ್ಮನಾಗ್ಬಿಡ್ತೀವಿ ಅಷ್ಟೇ.
ಹ್ಮ್. ನಿಮ್ಮನ್ನು
Ignore is the best policy ಎಲ್ಲದಕ್ಕೂ.
ಎಲ್ಲದಕ್ಕೂ ಇಗ್ನೋರೆನ್ಸ್. ಹ್ಮ್ ಹ್ಮ್ ಹ್ಮ್. ಓಕೆ, ಸೊ ನಿಮ್ಮನ್ನ ಜೂನಿಯರ್ ಉಮಾಶ್ರೀ ಅಂತಾನು ಕರೀತಾರೆ, because ತುಂಬಾನೇ ಚಂದ ಮಾಡ್ತೀರಾ ನೀವು ಅವ್ರದ್ದು ಇಮಿಟೇಟ್ನ. ಸೊ ನಮಗೋಸ್ಕರ ಅದನ್ನೊಂದು ಮಾಡ್ಬೋದು.
So definitely.
S, ಇದಾಗಿತ್ತು ನಯನ ಅವರ ಮಾತು. ತುಂಬಾ ಎಂಜಾಯ್ ಮಾಡಿದ್ದೀನಿ ಈ ಕನ್ವರ್ಸೇಷನ್ನ. ಹೋಪ್ಫುಲಿ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ. ಸೊ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.